ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆಯ ಈ ಒಂದು ನೂತನ ಮಾದರಿಯ ಬಸ್ ನಿಲ್ದಾಣದ ಲೋಕಾರ್ಪಣೆ ಯಶಸ್ವಿಯಾಗಿ ನಡೀತು ಅಂತ ಹೇಳಿಕೆ ಬಹಳ ಸಂತೋಷ ಆಗ್ತದೆ. ದಯಮಾಡಿ ಗೌರವ ಸಮರ್ಪಣೆಯನ್ನ ಹಾಗೆ ಅಧಿಕೃತವಾಗಿ ನಾಗಠಾಣ ಗ್ರಾಮದ ಈ ನೂತನ ಬಸ್ ನಿಲ್ದಾಣವು ಶಾಸಕರಾಗಿರ್ತಕ್ಕಂಥ ವಿಠಲ್ ಕಟಕದೊಂಡ ಸಾಹೇಬರಿಗೂ, ವ್ಯವಸ್ಥಾಪಕ ನಿರ್ದೇಶಕರಾಗಿರ್ತಕ್ಕಂಥ ಎಂ ರಾಜ ಗೌರವಿಸಬೇಕಾಗಿ ವಿನಂತಿ. ಮಾನ್ಯ ಶಾಸಕರಿಗೆ ನಮ್ಮ ಕೇಂದ್ರ ಕಚೇರಿ ಹಿರಿಯ ಅಧಿಕಾರಿಗಳಾಗಿರ್ತಕ್ಕಂಥ ಸಿ ಎಂ ಸಾಹೇಬರು ಮತ್ತು ಸಿ ಟಿ ಎಂ ಸಾಹೇಬರು ದಯಮಾಡಿ ಬಂದು ಅವರನ್ನ ಗೌರವಿಸಬೇಕಾಗಿ ವಿನಂತಿ. ಸಿ ಟಿ ಎಂ ಸಾಹೇಬರು ದಯಮಾಡಿ ಮಾನ್ಯ ಶಾಸಕರಿಗೆ ಗೌರವ ಸಮರ್ಪಣೆಯನ್ನ ಸಲ್ಲಿಸಬೇಕಾಗಿ ವಿನಂತಿ, ಜೋರಾದ ಚಪ್ಪಾಳೆಯೊಂದಿಗೆ. ಹಾಗೆಯೇ ವ್ಯವಸ್ಥಾಪಕ ನಿರ್ದೇಶಕರಾಗಿರ್ತಕ್ಕಂಥ ಎಂ ರಾಜಪ್ಪ ಸಾಹೇಬರಿಗೆ ದಯಮಾಡಿ ಸಿ ಎಸ್ ಪಿ ಸಾಹೇಬರು ಮಾಲಾರ್ಪಣೆಯನ್ನ ಮಾಡಿ ಗೌರವಿಸಬೇಕಾಗಿ ವಿನಂತಿ. ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿರ್ತಕ್ಕಂಥ ತಾಯಿ ಶ್ರೀಮತಿ ಶಾರದಾ ಶ್ರೀ ಗಿರಿಸಾಗರ್ ಮೇಡಮ್ ಅವರಿಗೆ ನಮ್ಮವರೇ ಆಗಿರ್ತಕ್ಕಂಥ ಸ್ವಪ್ನ ಬಳಗಾನೂರ್ ಹಾಗೂ ಗೌರಮ್ಮ ಪಾಟೀಲ್ ಅವರು ಗೌರವ ಸಮರ್ಪಣೆಯನ್ನ ಅರ್ಪಿಸಬೇಕಾಗಿ ವಿನಂತಿ. ಆಗಿರ್ತಕ್ಕಂಥ ನಮ್ಮ ಲೋಣಿ ಅವರನ್ನ ಕೂಡ ಗ್ರಾಮ ನಮ್ಮ ಅಧಿಕಾರಿಗಳು ದಯಮಾಡಿ ಗಜಕೋಶ್ ಅವರು ಗೌರವಿಸಬೇಕಾಗಿ ವಿನಂತಿ. ಗ್ರಾಮದ ಪರವಾಗಿ, ನಾಗಠಾಣ ಗ್ರಾಮದ ಪರವಾಗಿ ಪ್ರಕಾಶ್ ಲೋಣಿ ಮತ್ತು ಚಂದ್ರಶೇಖರ್ ಅರ್ದೇರಿ ಅವರು ಮಾನ್ಯ ರಾಮಲಿಂಗಾರೆಡ್ಡಿ ಸಾಹೇಬರಿಗೆ ಮಾಲಾರ್ಪಣೆಯನ್ನು ಮಾಡಲಿದ್ದಾರೆ. ದಯಮಾಡಿ ಅದನ್ನು ನಡೆಸಿಕೊಡ್ಬೇಕಾಗಿ ಅವರನ್ನ ಮಾನ್ಯ ಶಾಸಕರು ಮತ್ತು ರಾಮಲಿಂಗಾರೆಡ್ಡಿ ಸಾಹೇಬರು ಸನ್ಮಾನಿಸಬೇಕಾಗಿ ವಿನಂತಿ. ಅದನ್ನ ಹಾಗೆಯೇ ಈ ಶುಭ ಸಂದರ್ಭದಲ್ಲಿ ನೇತ್ರ ತಜ್ಞರಾಗಿರ್ತಕ್ಕಂಥ ದಯಮಾಡಿ ಕೆಪಿಸಿಸಿ ಸದಸ್ಯರು ಜೋರಾದ ಚಪ್ಪಾಳೆಯೊಂದಿಗೆ ಆತ್ಮೀಯವಾಗಿ ಮಾನ್ಯ ಸಾರಿಗೆ ಸಚಿವರನ್ನು ಈ ಸಭೆಯಲ್ಲಿ ಸಭೆಯನ್ನು ಉದ್ದೇಶಿಸಿ ಮಲ್ಲಿಕಾರ್ಜುನ ಲೋಣಿ ಅವರಿಗಾಗಿ ವೇದಿಕೆಯ ಪರವಾಗಿ.
ಇವತ್ತು ನಾಗಠಾಣ ಗ್ರಾಮಕ್ಕೆ ಬಹಳ ಒಂದು ಸಂತೋಷದಾಯಕ ವಿಷಯ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಯಾಕೆಂದ್ರೆ ಇದ್ರ ಇತಿಹಾಸ ಸನ್ಮಾನ್ಯ ಸಚಿವರು ದಯಮಾಡಿ ಫೋನಲ್ಲಿ ಮಾತಾಡ್ತಾ ಇದ್ದಾರೆ. ನಾಗಠಾಣ ಗ್ರಾಮದ ಬಸ್ಸು ನಿಲ್ದಾಣಕ್ಕಾಗಿಯೇ ಒಂದು ಇತಿಹಾಸ ಆಗಿದೆ. ಸುಮಾರು ನಾಲ್ಕು ಜನರು ತಮ್ಮ ಪ್ರಾಣವನ್ನ ಇಲ್ಲಿ ಪಣಿ ಪಣ ಕೊಟ್ಟಂತ ಇತಿಹಾಸ ನಾಗಠಾಣ ಗ್ರಾಮಕ್ಕೈತಿ. ಅಂತ ಒಂದು ನಾಗಠಾಣ ಗ್ರಾಮದಲ್ಲಿ ಹಿಂದಿನ ಸಾರಿಗೆ ಸಚಿವರಾದಂತ ಸನ್ಮಾನ್ಯ ಶ್ರೀ ಲಕ್ಷ್ಮಣ್ ಸವದಿ ಸಾಹೇಬರು ಸಾರಿಗೆ ಸಚಿವರಾಗಿದ್ದಾಗ ಈ ಒಂದು ಬಸ್ ನಿಲ್ದಾಣದ ಒಂದು ಪಾಯಿಂಟ್ ಐದು ಅಂದ್ರೆ ಒಂದು ನೂರದ ಐವತ್ತು ಲಕ್ಷ ರೂಗಳ ವೆಚ್ಚದಲ್ಲಿ ಇದಕ್ಕೆ ಅವರು ಶಂಕುಸ್ಥಾಪನೆಯನ್ನ ನೆರವೇರಿಸಿದ್ರು. ಇಂದು ಅದು ಸುಸಜ್ಜಿತವಾದ ಕಟ್ಟಡವನ್ನ ಮಾನ್ಯ ಸಾರಿಗೆ ಸಚಿವರು ಉದ್ಘಾಟಿಸ್ತಾ ಇದ್ದಾರೆ. ಇದಕ್ಕೆ ನಾವು ತುಂಬ ಹೃದಯದಿಂದ ಗ್ರಾಮದವರು ಅವರಿಗೆ ಸಮರ್ಪಣೆಯನ್ನು ಸಲ್ಲಿಸ್ತಾ, ವಿಶೇಷವಾಗಿ ಗ್ರಾಮದ ಜನತೆಯ ಇಚ್ಛೆ ನಮ್ಮ ಗ್ರಾಮಕ್ಕೆ ನೀರಿನ ವ್ಯವಸ್ಥೆ ಆಗಬೇಕು ಅಂತೇಳಿ ಮಾನ್ಯ ಶಾಸಕರಲ್ಲಿ ವಿನಂತಿಸಿಕೊಳ್ತಾ ಇದ್ದಾರೆ. ಅವರಿಗೆ ಈಗಾಗಲೇ ಮಾನ್ಯ ಶಾಸಕರು ಸಮಸ್ಯೆ ಇದೆ ಅಂತೇಳಿ ಬಹಳಷ್ಟು ಜನ ಶಾಸಕರು ನನಗೆ ಬಂದು ಹೇಳಿದ್ರು ಮತ್ತು ಶಾಸಕರಿಗೆ ವಿನಂತಿಯನ್ನು ಮಾಡಿಕೊಂಡ್ರು. ಮುಖ್ಯವಾಗಿ ನಮ್ಮಲ್ಲಿರ್ತಕ್ಕಂಥ ನಾಗಠಾಣ ಕೆರೆ ಕೆಳಗಡೆ ಇರ್ತಕ್ಕಂಥ ಕೆನಾಲ್ದಲ್ಲಿ ಬಹಳಷ್ಟು ಹೂಳು ತುಂಬಿರೋದ್ರಿಂದ ಆ ಹೂಳನ್ನು ತೆಗೆದ್ರೆ ಮಾತ್ರ ನಮ್ಮ ಕೊಟ್ಟ ಕಡೆಯ ರೈತರಿಗೂ ಸಹ ನೀರಿಗೆ ನಾನು ಮಾನ್ಯ ಶಾಸಕರಲ್ಲಿ ವಿನಂತಿಯನ್ನು ಮಾಡ್ಕೊಳ್ತೇನೆ ಅಂತೇಳಿ ಅವ್ರಿಗೆ ಕೇಳಿದಾಗ ಇವತ್ತು ಬೆಳಿಗ್ಗೆನೆ ನಾನು ಅಧಿಕಾರಿಗಳೊಂದಿಗೆ ಮಾತನಾಡಿದ್ದೇನೆ. ಇವತ್ತು ನೀರು ಬಿಡೋದಕ್ಕೆ ಪ್ರಾರಂಭ ಮಾಡ್ತಾರೆ, ನಾಳೆ ಈ ಭಾಗದಲ್ಲಿ ನೀರು ಬರ್ತದೆ ಅಂತಕ್ಕಂಥ ಮಾತನ್ನ ಮಾನ್ಯ ಶಾಸಕರು ಹೇಳಿದ್ದಾರೆ. ವಿಶೇಷವಾಗಿ ನಾಗಠಾಣ ಗ್ರಾಮ ವಿಜಯಪುರ ತಾಲೂಕಿನ ಹತ್ತಿರ ಇರ್ತಕ್ಕಂಥ ಗ್ರಾಮ ಇದು. ಮಾನ್ಯ ಶಾಸಕರು ಈಗಾಗಲೇ ರಾಷ್ಟ್ರೀಯ ಹೆದ್ದಾರಿ ಅಕ್ಕಲಕೋಟದಿಂದ ಒಂದು ಹೆದ್ದಾರಿ ಹೋಗೋದ್ರಿಂದ ವಿಜಯಪುರಕ್ಕೆ ಹೋಗ್ತಕ್ಕಂಥ ಪಿ ಡಬ್ಲ್ಯೂ ಡಿ ರಸ್ತೆ ಸಾಕಷ್ಟು ಹದಗೆಟ್ಟಿದೆ. ಇವತ್ತು ಮಾನ್ಯ ನಾವು ಸಚಿವರನ್ನು ಯಾವ ರೀತಿ ಇಲ್ಲಿ ಕರ್ಕೊಂಡ್ ಬರ್ಬೇಕಪ್ಪ, ನಾನು ಕಾಂಗ್ರೆಸ್ ಪಕ್ಷದ ಕಚೇರಿಯಲ್ಲಿ ಕಾರ್ಯಕ್ರಮ ಮುಗಿಸಿದಾಗ ಸಚಿವರಂದ್ರು, ಅಧ್ಯಕ್ಷರೇ ನಾನು ನಾಗಠಾಣಕ್ಕೆ ಹೋಗ್ಬೇಕು, ಹೋಗಿ ಬರ್ತೀನಿ ಅಂದ್ರು. ಸರ್, ಅದು ನನ್ನ ಸ್ವಂತ ಗ್ರಾಮ, ನಾನು ನಿಮ್ ಜೊತೆಗೆ ಬರ್ತೀನಿ ಅಂತೇಳಿ ಗಾಡ್ಯಾಗ ಕುಂತು ಹೊಂಟಾಗ ನನ್ನ ನಾಗಠಾಣಕ್ಕೆ ಯಾವ ರಸ್ತೆ ಹೆಂಗ್ ಕರ್ಕೊಂಡು ಹೋಗ್ಬೇಕು, ಇಷ್ಟು ರಸ್ತೆ ಕೆಟ್ಟದ ಅಂತಕ್ಕಂಥ ವಿಚಾರ ಇತ್ತು. ಅವರೇ ಗುಣಕಿಗಾಯಿಸಿ ಗುಣಕಿ ಮುಖಾಂತರ ಹೋಗೋಣ ಅಂದಾಗ ಬಹಳ ಸಂತೋಷ ಅನಿಸ್ತು, ಒಳ್ಳೆ ರಸ್ತೆಯಿಂದ ನಾವು ಊರಿಗೆ ಮುಟ್ತೇವೆ ಅಂತೇಳಿ. ಯಾಕೆ ಈ ಮಾತನ್ನ ಹೇಳ್ತೀನಿ ಅಂತಂದ್ರೆ, ಇವತ್ತು ರಸ್ತೆ ರಾಷ್ಟ್ರೀಯ ಹೆದ್ದಾರಿ ಆಗೋದಕ್ಕೆ ಇನ್ನೂ ಸಮಯ ಐತಿ. ಮಾನ್ಯ ಶಾಸಕರು ಕನಿಷ್ಠ ಮೇಂಟೆನೆನ್ಸ್ ಆದ್ರೂ ಮಾಡಿ ನಮ್ಮ ಜನರಿಗೆ ರಸ್ತೆ ವ್ಯವಸ್ಥೆ ಮಾಡಿಕೊಡ್ಬೇಕು, ಜೊತೆ ಜೊತೆಗೆ ನೀರಿನ ವ್ಯವಸ್ಥೆ ಮಾಡಿಕೊಡ್ಬೇಕು ಅಂತಕ್ಕಂಥ ಮಾತನ್ನ ಹೇಳಿ ಮತ್ತೊಮ್ಮೆ ಮಾನ್ಯ ರಾಮಲಿಂಗಾರೆಡ್ಡಿ ಸಾಹೇಬರಿಗೆ, ನಮ್ಮ ಬಿಜಾಪುರ ಜಿಲ್ಲೆಯಲ್ಲಿ ಬಹಳಷ್ಟು ಜನ ಸಾರಿಗೆ ಇಲಾಖೆಯಲ್ಲಿ ನೌಕರದಾರರು ಬೆಂಗಳೂರಲ್ಲಿ ಇದ್ದಾರೆ ಸಾಹೇಬ್ರೆ. ಅವರೆಲ್ಲ ಹತ್ತು ಹದಿನೈದು ಇಪ್ಪತ್ತು ವರ್ಷಗಳಿಂದ ಬೆಂಗಳೂರಲ್ಲಿ ಸರ್ವಿಸ್ ಮಾಡ್ತಾ ಇದ್ದಾರೆ. ನಮ್ಮ ಜನರಿಗೆ I S, K S, engineer, doctor ಆಗೋದು ಕಡಿಮೆ. ನಮ್ಮ ಜನ ಎಲ್ಲ ಕೆ ಎಸ್ ಆರ್ ಟಿ C ಒಳಗೆ ಡ್ರೈವರ್ ಆಗೋದು, ಕಂಡಕ್ಟರ್ ಆಗೋದು, ಮಾಸ್ತರ್ ಆಗೋದು, ಪೊಲೀಸರಾಗೋದು, ಇಂಥವ್ರೇ ಭಾಳ. ಬೆಂಗಳೂರದವ್ರು ಯಾವ ಆಗೋದಿಲ್ಲ ಇಂಥದಕ್ಕ. ನಾವೆಲ್ಲ ಅರ್ಜಿ ಹಾಕಿದಾಗ ನಮ್ಮ ಹುಡುಗರು ಸೆಲೆಕ್ಷನ್ ಆಗ್ತಾವ. ಹತ್ತು ಹದಿನೈದು ಇಪ್ಪತ್ತು ವರ್ಷ ಆದ್ರೂ ಅವ್ರಿಗೆ ಈ ಕಡೆ ಟ್ರಾನ್ಸ್ಫರ್ ಸಿಗ್ತಾ ಇಲ್ಲ. ಅಂತ ನೌಕರನ್ನ ಗಮನದಲ್ಲಿ ಇಟ್ಕೊಂಡು ಯಾರು ಸೀನಿಯಾರಿಟಿ ಇದ್ದಾರೆ ಅಂತ ನೌಕರಿಗೆ ಈ ಭಾಗದಲ್ಲಿ ಬಿಜಾಪುರ ಆಗಿರ್ಬೋದು ಅಥವಾ ಗುಲ್ಬರ್ಗ ವಿಭಾಗ ಆಗಿರ್ಬೋದು, ಬೆಳಗಾವಿ ವಿಭಾಗದಲ್ಲಿ ಅವರನ್ನು ವರ್ಗಾವಣೆ ಮಾಡಿಕೊಟ್ರೆ ನಮ್ಮ ಉತ್ತರ ಕರ್ನಾಟಕದ ಯುವ ನೌಕರದಾರರಿಗೆ ಅನುಕೂಲ ಆಗ್ತದೆ ಅಂತಕ್ಕಂಥ ಮಾತನ್ನ ಮಾನ್ಯ ಸಾರಿಗೆ ಸಚಿವರಿಗೆ ಗಮನಕ್ಕೆ ತರಿಸಿ ಮತ್ತೊಮ್ಮೆ ಮಾನ್ಯ ಶಾಸಕರಿಗೂ ಅವರಿಗೂ ವಂದಿಸಿ ಗ್ರಾಮದ ಪರವಾಗಿ ನಾನು ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ವಿಜಯಪುರದಿಂದ ನಾಗಠಾಣಕ್ಕೆ ನಲವತ್ತು ರೂಪಾಯಿ ಎಕ್ಸ್ಪ್ರೆಸ್ ಬಸ್ಸಿನ ಚಾರ್ಜ್ ಇದೆ ಸರ್, ಮೂವತ್ತು ರೂಪಾಯಿ ಆರ್ಡಿನರಿಗಿದೆ. ಹದಿನೇಳು ಕಿಲೋಮೀಟರ್ ಇರ್ತಕ್ಕಂಥ ಹತ್ತಿರಕ್ಕೆ ನೀವು ನಲವತ್ತು ರೂಪಾಯಿ ಮೂವತ್ತು ರೂಪಾಯಿ ತೆಗೆದುಕೊಂಡ್ರೆ ನಮ್ಮ ಜನರು ಸರ್ಕಾರಿ ಸಾರಿಗೆ ಬಸ್ಗಳನ್ನು ಬಿಟ್ಟು ಖಾಸಗಿ ವಾಹನದಲ್ಲಿ ಹೋಗ್ತಾರೆ. ಖಾಸಗಿ ವಾಹನದವರು ಸಿಕ್ಕಾಪಟ್ಟಿ ಜನರನ್ನ ಹಾಕಿ ಅಪಘಾತಕ್ಕೀಡಾದ್ರೆ ಸಾಮಾನ್ಯ ಜನರ ಪ್ರಾಣ ಹೋಗ್ತಕ್ಕಂಥ ಸಂದರ್ಭಗಳನ್ನು ನಾವು ಬಹಳಷ್ಟು ನೋಡಿದೆವು. ಅದಕ್ಕೆ ದಯಮಾಡಿ ಸಾರಿಗೆ ಸಚಿವರಿಗೆ, ಕೆ ಎಸ್ ಆರ್ ಟಿ C ಅಧಿಕಾರಿಗಳಿಗೆ ನಾನು ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೀನಿ. ಕೇವಲ ಹದಿನಾರು ಕಿಲೋಮೀಟರ್ ಅಂತರದಲ್ಲಿರ್ತಕ್ಕಂಥ ಈ ನಾಗಠಾಣ ಗ್ರಾಮಕ್ಕ ನೀವು ನಲವತ್ತು ರೂಪಾಯಿ ಏನ್ ಚಾರ್ಜ್ ವಿಧಿಸ್ತಾ ಇದ್ದೀರಿ, ಇದನ್ನ ಇನ್ನೊಮ್ಮೆ ವಿಚಾರಣೆ ಮಾಡಿ ಈ ಬಸ್ ಟಿಕೆಟ್ ಅನ್ನು ಕಡಿಮೆ ಮಾಡಬೇಕು ಅಂತೇಳಿ ಹೇಳ್ತಾ ಇದ್ದೀನಿ.
One minute one minute one minute ಸಮಾಧಾನ. ಅವ್ರ ಸಾಹೇಬ್ರು ಮಾತಾಡ್ತಾರೆ. ಇದನ್ನೆಲ್ಲ ನಿಮ್ದು ಏನಾದ್ರು ಸಿದ್ದು ಏನಾರ ರೈಟಿಂಗ್ದಾಗ ಮನವಿ ಇದ್ರೆ ಕೊಡ್ರಿ, ಸಾಹೇಬ್ರ ಜೊತೆ ನಾನು ಮಾತಾಡಿ, ಅಧಿಕಾರಿಗಳ ಜೊತೆ ಮಾತಾಡಿ ಅದಕ್ಕೇನು ಯೋಗ್ಯ ಕ್ರಮ ತಗೊಳ್ತಕ್ಕಂಥ ಕೆಲಸ ಮಾಡ್ಸೋಣಂತ.
ಸಾಕಷ್ಟು ಸಲ ಮನವಿ ಕೊಟ್ಟೇವ್ರಿ. ಈಗ ಇನ್ನೊಮ್ಮೆ ಸ್ಟೇಜ್ ಸರ್ವೆ ಆಗ್ತದೆ. ಸ್ಟೇಜ್ ಸರ್ವೆ ಹದಿನೆಂಟು ಕಿಲೋಮೀಟರ್ ಅಲ್ಲಿ ಹೊರಗೆ ಆಗ್ತದ್ರಿ.
ಹಾ,
ಆರು ಕಿಲೋಮೀಟರ್ ಒಂದು ಸ್ಟೇಜ್
ಆರು ಕಿಲೋಮೀಟರ್ ಇರ್ಲಿ, ಕಡಿಮೆ ಮಾಡೋದು ನಿಮ್ಮ ಮನವಿ ಐತಿ ಸರ್. ಸ್ಟೇಜ್ ಕಡಿಮೆ ಐತಿ, ಜಾಸ್ತಿ ಇದೆ ಅಂತಿದ್ದಾರೆ, ಅವ್ರು ಕೊಡ್ತಾರೆ ಸರ್. ಅದನ್ನ ಬರ್ದು ಕೊಡಿ, ಅವ್ರು ಎನ್ಕ್ವೈರಿ ಮಾಡಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಅದನ್ನ ಕ್ರಮ ತಗೊಳಕ್ ಹೇಳ್ತಾರೆ. ಇಷ್ಟು ಮಾತಾಡಿ ದಯಮಾಡಿ ದಯಮಾಡಿ ನೋಡಿ ಲಕ್ಷ ಕೊಡ್ರಿ. ಮಾನ್ಯ ಶಾಸಕರು ಸಚಿವರು ಮಾತನಾಡುವಾಗ ತಾವೆಲ್ಲರೂ ಶಾಂತ ರೀತಿಯಿಂದ ಅವರ ಏನು ವಿಚಾರಗಳನ್ನೋದು ತಿಳ್ಕೊಡ್ರಿ. ಏನಾದ್ರೂ ನಿಮ್ಮ ಸಮಸ್ಯೆ ಇದ್ವಪ್ಪ ಅಂದ್ರೆ ನಮ್ಮ ಜೊತೆಗೆ ಮಾತಾಡ್ರಿ. ನನ್ನ ಶಾಸಕರು ಇರ್ಬೋದು, ಸಚಿವರಿಗೆ, ಜಿಲ್ಲಾ ಉಸ್ತುವಾರಿ ಸಚಿವರ ಜೊತೆ ಮಾತಾಡಿ ಅವ್ರು ಪರಿಹಾರ ಮಾಡ್ತಕ್ಕಂಥ ಕೆಲಸ ಮಾಡೋಣ. ಅವ್ರು ಮಾತನಾಡುವಾಗ ಯಾರು ಮಾತಾಡ್ತಕ್ಕದ್ದಲ್ಲ.
ಕಾಂಗ್ರೆಸ್ ಅಧ್ಯಕ್ಷರು, ನಮ್ಮ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ನಮ್ಮ ಎಂ ಡಿ ಅವರು, ಗ್ರಾಮದ ಎಲ್ಲ ಹಿರಿಯರೇ, ಇವತ್ತು ಹಿಂದೆ ಸೌದಿಯವರು ಉಪಮುಖ್ಯಮಂತ್ರಿಗಳಾಗಿದ್ದಾಗ ಇಲ್ಲಿ ಫೌಂಡೇಶನ್ ಹಾಕಿದರು. ಈ ಒಂದೂವರೆ ಕೋಟಿ ವೆಚ್ಚದ ಬಸ್ ಸ್ಟ್ಯಾಂಡು ಇವತ್ತು ಭಾಳ ದೊಡ್ಡೂರಿದು, ಊರಿಗೆ ಬೇಕಾದಷ್ಟು ಬಸ್ಸುಗಳು ಬಂದು ಹೋಗುತ್ತೆ, ಬಸ್ ಸ್ಟ್ಯಾಂಡ್ ಅವಶ್ಯಕತೆ ಇದೆ ಅಂತ ಈಗ ನಮ್ಮ ಇಲಾಖೆಯವರು ಇದನ್ನು ಕಟ್ಟಿಸಿದ್ದಾರೆ. ಇವತ್ತು ಉದ್ಘಾಟನೆ ಆಗಿದೆ. ಚೆನ್ನಾಗಿ ಮೈಂಟೈನು ಚೆನ್ನಾಗಿ ಮಾಡ್ಕೋಬೇಕು, ಶುಚಿತ್ವ ಕಾಪಾಡಿ ಅಂತೇಳಿ. ಮತ್ತು ಆಗಲೇ ರಸ್ತೆ ಬಗ್ಗೆ, ನೀರಿನ ಬಗ್ಗೆ ಅದೆಲ್ಲ ಶಾಸಕರ ಹತ್ರ ಸಪ್ರೇಟಾಗಿ ಒಂದ್ಸಲಿ ಮಾತಾಡಿ, ಈಗ ಅವರ ಸಂಬಂಧಪಟ್ಟ ಎಲ್ಲ ಅಧಿಕಾರಿಗಳಿದ್ದರೆ ಅವ್ರು ಸೂಚನೆ ಕೊಟ್ಟು ಏನೇ ಕೆಲಸ ಕಾರ್ಯಗಳಿದ್ರು ಕೂಡ ಅದನ್ನೆಲ್ಲ ಕೂಡ ಸರಿಪಡಿಸುವಂಥ ಕೆಲಸವನ್ನು ನಮ್ಮ ಶಾಸಕರು ಖಂಡಿತ ಮಾಡ್ತಾರೆ. ಭಾಳ ಸಕ್ರಿಯವಾಗಿ ವಿಧಾನಸಭೆಯಲ್ಲೂ ಕೂಡ ಈ ಕ್ಷೇತ್ರದ ಬಗ್ಗೆ ಪ್ರಶ್ನೆಗಳೆಲ್ಲ ಕೇಳೋದು, ಮತ್ತು ಮಂತ್ರಿಗಳ ಹತ್ರ ಏನೇನು ಆಗಬೇಕು ಅನ್ನೋದನ್ನು ಯಾವಾಗಲೂ ಕೂಡ ಮಾಡ್ತಾ ಇರ್ತಾರೆ. ಅದೇ ರೀತಿ ನಮಗೆ ಎಂ ಬಿ ಪಾಟೀಲ್ರು ಕೂಡ ಮಂತ್ರಿಗಳಾಗಿದ್ದಾರೆ. ಅವರು ಹಿಂದೆ ನೀರಾವರಿ ಸಚಿವರಾಗಿದ್ದಾಗ ಈ ಭಾಗಕ್ಕೆ ನೀರು ತರೋದಕ್ಕೆ ಸಾಕಷ್ಟು ಪ್ರಯತ್ನ ಮಾಡಿದ್ದಾರೆ. ಇನ್ನೂ ಕಾಲುವೆಗಳೆಲ್ಲ ಹಾಕಬೇಕು, ಮೈನ್ ಚಾನಲ್ಸ್ ಆಗಿದೆ, ಇನ್ನು ಸಬ್ ಚಾನಲ್ಸ್ ಎಲ್ಲ ಹಾಕಬೇಕು. ಖಂಡಿತ ಈ ವರ್ಷ ನಮ್ಮ ಸರ್ಕಾರ ಆ ಕೆಲಸಗಳನ್ನೆಲ್ಲ ಹಿಂದೆ ಏನು ನಿಂತಿತ್ತು ಅದನ್ನೆಲ್ಲ ಕೂಡ ಪೂರೈಸುವಂಥ ಕೆಲಸ ಮಾಡುತ್ತೆ ಅಂತೇಳಿ. ಮತ್ತು ಸಾರ್ವಜನಿಕರು ಇಲ್ಲಿ ಬಸ್ಸು ಎಲ್ಲ ಬಸ್ಸು ನಿಲ್ಲುತ್ತೆ ಅಲ್ವೇನಪ್ಪ? ಇಲ್ಲಿ ಈ ಊರಲ್ಲಿ ಮೂರು ಬಸ್ ಸ್ಟಾಪ್ ಇದೆ ಅಲ್ವಾ? ಮೂರು ಕಡೆ ನಿಲ್ಸೋಕ್ಕಾಗಲ್ಲ, ಎಲ್ಲ ಬಸ್ಸುಗಳು ಇಲ್ಲಿ ನಿಲ್ಲುತ್ತೆ. ಆ ನಿಲ್ಲದೆ ಇದ್ರೆ ನಿಲ್ಲಿಸ್ಬೇಕು ಏನಪ್ಪ, ಅದೊಂದು. ಎರಡನೇದಾಗಿ ಒಂದು ಸ್ಟೇಜ್ ನಾವು ಜಾಸ್ತಿ ಇದೆ ಅಂತ ಹೇಳ್ತಾರೆ, ಇನ್ನೊಂದ್ಸಲಿ ನಾನು ಸರ್ವೆ ಮಾಡೋಕೆ ಹೇಳ್ತೀನಿ. ಜಾಸ್ತಿ ಆಗಿದ್ರೆ ಕಡಿಮೆ ಮಾಡೋಣ, ಕರೆಕ್ಟ್ ಆಗಿದ್ರೆ ಕರೆಕ್ಟ್ ಆಗಿರುತ್ತೆ, ಆಯ್ತು, ಜಾಸ್ತಿ ಇದ್ರೆ ಕಡಿಮೆ ಮಾಡ್ತಾರೆ. ಎಲ್ಲರಿಗೂ ಧನ್ಯವಾದ.
ಬಂಧುಗಳೇ, ಇವತ್ತು ಬಹಳ ದಿವಸದಿಂದ ನೆನೆಗುದಿಗೆ ಬಿದ್ದಂತ ಈ ಬಸ್ ಸ್ಟ್ಯಾಂಡ್ ಅನ್ನು ಉದ್ಘಾಟನೆ ಮಾಡಿ ಅಂದ್ರೆ ಬ್ಯಾಸಗಿ ಒಳಗೆ ಯಾಕೆ ಉದ್ಘಾಟನೆ ಮಾಡಿವಪ್ಪ ಅಂದ್ರೆ, ಇದು ಉದ್ಘಾಟನೆ ಜೊತೆಗೆ ಮುರಾರ್ಜಿ ಸ್ಕೂಲ್ ಉದ್ಘಾಟನೆ ಎಲ್ಲವೂ ಆಗ್ಬೇಕಾಗಿತ್ತು. ಆದ್ರೆ ಅನಿವಾರ್ಯ ಕಾರಣದಿಂದ ಬ್ಯಾಸಗಿ ಐತಿ, ಬ್ಯಾಸಗಿ ಒಳಗೆ ನಿಲ್ಲಕ್ ಆಗಂಗಿಲ್ಲ, ಬಿಸಿಲಲ್ಲಿ ನಿಲ್ಲಕ್ ಆಗಂಗಿಲ್ಲ. ಅದಕ್ಕೆ ಬಸ್ ಸ್ಟ್ಯಾಂಡ್ ಉದ್ಘಾಟನೆ ಮಾಡಿ ಉದ್ಘಾಟನೆ ಅಂತೀವಿ. ಬಂಧುಗಳೇ, ಇವತ್ತು ನಾಗಠಾಣ ಗ್ರಾಮ ಇಲ್ಲಿ ಏನೇನು ಸಮಸ್ಯೆ ಅಂತೇಳಿ ಎಲ್ಲರೂ ಹಿರಿಯರ ಜೊತೆ ಚರ್ಚೆ ಮಾಡ್ಯಾರ. ನಮ್ಮ ಜೊತೆನೂ ಬಂದಾರ ಎಲ್ಲರೂ ಹಿರಿಯರು. ನಾನು ಅವರಿಗೆ ಜಿಲ್ಲಾಧಿಕಾರಿಗಳ ಜೊತೆ ಕರ್ಕೊಂಡು ಹೋಗಿ ಅಲ್ಲಿ ಜಿಲ್ಲಾಧಿಕಾರಿಗಳಿಂದ ಎಲ್ಲಕ್ಕಿಂತ ಮುಖ್ಯ ನಮಗೇನ್ ಬೇಕಪ್ಪ ಅಂದ್ರೆ ನೀರು ಬೇಕು, ಕುಡಿಯುವ ನೀರು ಬೇಕು, ನಮ್ಮ ಕೆರೆ ತುಂಬಬೇಕು. ಈಗಾಗಲೇ ನೀರನ್ನು ಬಿಟ್ಟಾರ, ಫಸ್ಟ್ ಈ ಕೆರೆನೇ ತುಂಬ್ತಾರೆ. ಅದನ್ನು ಜಿಲ್ಲಾಧಿಕಾರಿಗಳು ಎಲ್ಲರ ಸಮಕ್ಷಮನೂ ಹೇಳಿದ್ದಾರೆ. ಬಂಧುಗಳೇ, ಇವತ್ತು ಈ ಕೆರೆ ನೀರು ತುಂಬುವಂತ ಯೋಜನೆ ಮುಗಿದ ಮ್ಯಾಗ ಬರೇ ಇಷ್ಟೇ ಆದ್ರೂ ಉಪಯೋಗ ಇಲ್ಲ. ನಮ್ಮ ಆಲ್ಮಟ್ಟಿ ಡ್ಯಾಮನ್ನ ಐದುನೂರ ಇಪ್ಪತ್ನಾಲ್ಕು ಪಾಯಿಂಟ್ ಟೂ ಸಿಕ್ಸ್ ಫೈವ್ ಏರಿಸಬೇಕು. ಏನು ಸಬ್ ಸಬ್ಸ್ಟಿಟ್ಯೂಟ್ ಇವತ್ತು ಕೆರೆ ತುಂಬಲಿಕ್ಕೆ ಏನಾಗ್ಯದಪ್ಪ ಅಂದ್ರೆ ಬರೇ ಹಳ್ಳದ ಮುಖಾಂತರ ಇಲ್ಲ ಯಾರ್ದರೆ ಹೊಲದ ನೀರು ಬರ್ತಾವ. ಹಂಗ ಬರ್ಲಾರ್ದೆ ಪರ್ಮನೆಂಟ್ ಆಗಿ ನೂರು ಕೋಟಿ ರೂಪಾಯಿಗಳನ್ನ ಮಂಜೂರು ಮಾಡಿಸಿ ಅದಕ್ಕೆ ಈಗಾಗಲೇ ಕೆಲಸವನ್ನ ಕೆಲವೇ ಕೆಲವು ದಿವಸದಲ್ಲಿ ಪ್ರಾರಂಭ ಮಾಡ್ತೀವಿ. ಅಂದ್ರೆ ಕೆರೆ ತುಂಬಲಾಕ ಸಪರೇಟ್ ಲೈನೇ ಬರ್ತೈತಿ. ಜೊತೆಗೆ ಇನ್ನೂ ಏನಾಗಬೇಕಾಗಿದೆಪ್ಪ ಅಂದ್ರೆ ಎಫ್ ಐ ಸಿ ವರ್ಕ್ ಆಗ್ಬೇಕಿಲ್ಲಿ. ಅವು ಎಲ್ಲ ಆದವು ಅಂದ್ರೆ ರೈತರ ಹೊಲಕ್ಕೆ ನೀರು ಕೊಡ್ಬೇಕು. ನಾವು ಎಷ್ಟು ದಿವಸ ಬರೇ ಇದೇ ಕೊಡ್ತೀವಿ ಇದೇ ಕೊಡ್ತೀವಿ ಅಂತ ಹೋಗೋದು. ಅದಕ್ಕೆ ನಮ್ಮ ಸರ್ಕಾರದ ಮೇಲೆ ಒತ್ತಡ ಐತಲ್ಲ ನಮ್ದು. ಜೊತೆಗೆ ಸಾಲ ಮಾಡಿ ಆದ್ರೂ ನಮ್ಗೆ ಗೊತ್ತಿಲ್ಲ. ಈಗ ಯಾರಿಗೆ ಅಂದ್ರೆ ನಮ್ಮ ದೇಶಕ್ಕೆ ಸಾಲ ಅದ, ನಮ್ ನಮ್ಗೆ ಯಾಕೆ ಸಾಲ ಇರಬಾರ್ದು? ಈ ವಿಜಾಪುರದವ್ರಿಗೆ ಇರ್ಲಿಲ್ಲ. ನಮ್ಗೆ ಸಾಲ ಮಾಡಿ ಆದ್ರೂ ಸಹಿತ ನಮ್ಮ ಎಫ್ ಐ ಸಿಗಳನ್ನ ರೈತರ ಹೊಲಕ್ಕೆ ಒಯ್ಲೇಬೇಕಂತ ನಾನು ಆಗ್ರಹ ಮಾಡ್ತೀನಿ ನಿಮ್ಮೆಲ್ಲರ ಪರವಾಗಿ. ಬಂಧುಗಳೇ ಬಂಧುಗಳೇ ಇಲ್ಲಿ ಸಬ್ ಸ್ಟೇಷನ್ ಇದೆ ಸರ್, ಆದ್ರೆ ಸ್ಟೇಷನ್ ಒಳಗೆ ಲೈನ್ ಮನೆ ಇರಂಗಿಲ್ಲ. ಕರೆಂಟ್ ಅಂತೂ ಮ್ಯಾಗಿನ ಮ್ಯಾಗ ಹೋಗೇ ಬಿಡ್ತಾವ ಅಂತ ಹೇಳ್ತಾರೆ. ಅದಕ್ಕೆ ಮಾನ್ಯ ಸಚಿವರಲ್ಲಿ ನಾನು ವಿನಂತಿ ಏನಪ್ಪ ಅಂದ್ರೆ, ನಿಮ್ಮ ಇಲಾಖೆ ಇರ್ಲಿಕ್ಕಿಲ್ಲ, ಆದರೂ ತಾವು ಮಂತ್ರಿಗಳಿದ್ದೀರಿ, ಉಸ್ತುವಾರಿ ಮಂತ್ರಿಗಳು ಬಂದಿದ್ರ ಅಂದ್ರೆ ನಾವು ಅವ್ರಿಗೆ ಹೇಳ್ತಿದ್ದೇವೆ. ಈಗ ಇವತ್ತು ತಮಗೆ ಒತ್ತಡ ಮಾಡಾಕತ್ತೀವಲ್ಲ, ಇಲ್ಲಿ ಕರೆಂಟಿನ ಸಮಸ್ಯೆ ಇದೆ, ಲೈನ್ಮನ್ಗಳು ಟ್ರಾನ್ಸ್ಫರ್ ಮಾಡಿದ್ರು ಬರ್ಲಾಕ್ ತಯಾರಿಲ್ಲ ಅವರು. ಲೈನ್ಮನ್ಗಳು ಟ್ರಾನ್ಸ್ಫರ್ ಮಾಡಿದ್ರೆ ಇಲ್ಲಿ ಬರ್ಲಾಕ್ ತಯಾರಿಲ್ಲ. ಇಂಥ ಸ್ಥಿತಿ ನಮ್ದದ, ನಮ್ಮ ರೈತರದದ. ಅದಕ್ಕಾಗಿ ಇವತ್ತು ಆ ವ್ಯವಸ್ಥೆಯನ್ನ ಸರಿಪಡಿಸಬೇಕು. ರಸ್ತೆ ಬಗ್ಗೆ ಈಗಾಗಲೇ ನ್ಯಾಷನಲ್ ಹೈವೇ ಅದ, ನಾವು ಏನಾರೇ ಒತ್ತಡ ಮಾಡಿ ಅದಕ್ಕೆ ಏನಾರೇ ಸ್ವಲ್ಪ ರಸ್ತೆ ಮಾಡ್ರಪ್ಪ ಅಂದ್ರೆ ಯಾಕೆ ಅನ್ನೆಸರಿ ವೇಸ್ಟ್ ಮಾಡ್ತೀರಿ, ಆದಷ್ಟು ಬೇಗನೆ ಆ ರಸ್ತೆ ಮುಗಿಸ್ತೀವಿ ಅಂತ ಅವರು ಪಿ ಡಬ್ಲ್ಯೂ ಅವರು ಹೇಳ್ತಾರೆ. ಬಂಧುಗಳೇ, ಯಾವುದೇ ಸಮಸ್ಯೆ ಇರಲಿ ಏನೇ ಇರಲಿ ಪ್ರಾಮಾಣಿಕ ರೀತಿಯಿಂದ ಬಗೆಹರಿಸಿ ನಿಮಗೆ ನ್ಯಾಯ ದೊರಕಿಸಿಕೊಡುವಂತ ಕೆಲಸ ನಾನು ಮಾಡೇ ಮಾಡ್ತೀನಿ ಅನ್ನುವಂಥ ಮಾತನ್ನು ತಮ್ಮಲ್ಲಿ ಹೇಳ್ತಾ, ಬಹುಶಃ ಸ್ಟೇಜ್ ಬಗ್ಗೆ ಈ ಸಮಸ್ಯೆ ಆಗೈತಿ. ಬರೇ ಯಾವ ಸ್ಟೇಜ್ ಇಲ್ಲ, ಹದಿನೇಳು ರೂಪಾಯಿ ನಮ್ಗೆ ಟಿಕೆಟ್ ತಗೋಬೇಕು, ಆದ್ರೆ ಇವತ್ತು ಹೆಚ್ಚಿಗೆ ದುಡ್ಡು ಕೊಡ್ತೀವಿ. ಮತ್ತು ಏನಾಗ್ಲಕತ್ತದ ಅಂದ್ರೆ ಬಸ್ಸಿನ ಶಾರ್ಟೇಜ್, ಕೆಲವು ಕಡೆ ಬಸ್ಸಿನ ನಮ್ಗೆ ಖರೀದಿ ಮಾಡಿ ತಂದು ಕೊಡ್ಬೇಕಾಗ್ತದೆ ಸಾಹೇಬ್ರ. ಯಾಕಂದ್ರೆ ನಮ್ಮ ಬಸ್ಗಳು ಈ ನಾಗಠಾಣ ಮೇಲೆ ಮೇಲೆ ಮೇಲಿಂದ ಹೋಗುವಂತ ಬಸ್ಗಳು ಒಂದೂ ಸ್ಟಾಪ್ ಮಾಡಂಗಿಲ್ಲ. ಯಾಕಂದ್ರೆ ಪಕ್ಕದಲ್ಲೇ ವಿಜಯಪುರದ ಜೊ- ಜೊತೆಗೆ ಇವತ್ತು ಒಂದು ಬಸ್ಸನ್ನು ನಿಲ್ಸಂಗಿಲ್ಲ ಅನ್ನುವಂತ ಆರೋಪ ಸಹಿತ ಅವ್ರಿಗೆ ಅದ. ತಾವು ಅಧಿಕಾರಿಗಳು ಇಲ್ಲೇ ಬಂದಿರಿ, ತಾವು ಗಮನ ಹರಿಸಿ ಎಲ್ಲಾ ಬಸ್ಗಳು ಇಲ್ಲಿ ಸ್ಟಾಪ್ ಆಗಿ ನಿಂತೇ ಹೋಗ್ಬೇಕಂತ ನಮ್ಮ ಆಗ್ರಹ ಅದ. ಅದಕ್ಕೆ ಇವೆಲ್ಲವನ್ನ ಯೋಚಿಸಿ ನಮ್ಮ ನಮ್ಮ ಜನರಿಗೆ ಒಳ್ಳೇದಾಗಬೇಕು, ಒಳ್ಳೆಯದನ್ನ ಬಯಸುವಂತ ಉದ್ದೇಶ ಇಟ್ಟುಕೊಂಡು ನಾನು ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.